ಒಂದು ಸೇಬಿನ ಬೆಲೆ 5 ರೂಪಾಯಿಗಳಿದ್ದಾಗ, ಸೇಬಿನ ಬೆಲೆ 5 ರೂಪಾಯಿ ಇದ್ದಾಗ ಆತನ ಬೇಡಿಕೆ ಅಥವಾ ಖರೀದಿ ಬೇಡಿಕೆ 15ರಷ್ಟು. ಎಷ್ಟು? 15ರಷ್ಟು ಇರ್ತದೆ. ಮತ್ತು ಪ್ರತಿ ಸೇಬಿನ ಬೆಲೆ 7 ರೂಪಾಯಿ ಆದಾಗ, ಬೆಲೆ ಎಷ್ಟಾದಾಗ? 7 ರೂಪಾಯಿ ಆದಾಗ ಬೆಲೆ ಏನಾಯ್ತು? ಹೆಚ್ಚಾತು. ಹೆಚ್ಚಾತು. ಏನಾಯ್ತು? ಹೆಚ್ಚಾತು. ಅಂದ್ರೆ ಬದಲಾವಣೆ ಆತು. ಬದಲಾವಣೆಯನ್ನ ಡೆಲ್ಟಾ ಅಂತ ಹೇಳ್ತೀವಿ, ಹೌದಲ್ಲ? 15 ರೂಪಾಯಿ ಆದಾಗ ಆತನ ಬೇಡಿಕೆ ಹೆಚ್ಚಾಗ್ತದ, ಕಡಿಮೆ ಆಗ್ತದ? ಬೆಲೆ ಹೆಚ್ಚಾದರೆ ಯೂಸ್ಫುಲ್ ಬೇಡಿಕೆ ನಿಯಮ. ಬೇಡಿಕೆ ಎಷ್ಟಾಗ್ತದೆ ಅಂದ್ರ 12ರಷ್ಟು ಆಗ್ತದೆ. ಎಷ್ಟಾಗ್ತದ? 12. ಹೀಗಿದ್ದಾಗ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ, ಇಡಿಯನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ED is equal to formula ಏನದಪ್ಪ ಅಂದ್ರ delta P no Q no delta Q by delta P into P by Q. ಇದು ಇಟ್ಟ ಬೈಪಾಟ್ ಮಾಡಿಬಿಟ್ರೆ ಬಹಳ ಈಸಿ. ಡೆಲ್ಟಾ ಪಿ ಅಂದ್ರೆ ಏನು ಅಂತ ಕೇಳಿದಾಗ ಸ್ವಲ್ಪ ಜಿಜ್ಞಾಸೆ ಹಸ್ತದ. ಅದಕ್ಕೆ ಹಾಟ್ ಕ್ವಶನ್ ಇರುವುದೇ ನಿಮ್ಗೆ ನಂಗೆ ಥಿಂಕ್ ಮಾಡಕ್ ಹಚ್ಚುವಂತ ಪ್ರಶ್ನೆಗಳು. ಅದನ್ನ ನೋಡೋಣ ಅಂತ. ಈಗ ಇಡೀ ಈ ಇಕ್ವೇಶನ್ ಹ್ಯಾಂಗ್ ಬಂತು ನೋಡೋಣ. ಈ ಇಕ್ವೇಶನ್ ಹ್ಯಾಂಗ್ ಬಂತು? ಸ್ಥಿತಿಸ್ಥಾಪಕತ್ವ is equal to ಬೇಡಿಕೆಯಲ್ಲಿನ ಶೇಕಡಾವಾರು ಬದಲಾವಣೆ. ಶೇಕಡಾವಾರು ಬದಲಾವಣೆ ಅಂದ್ರೆ ಏನು? ಮೊದಲಿನ ಬೇಡಿಕೆ ಕ್ಯೂ not ಅನ್ನೋಣ ಅಂತ. ಮೊದಲಿನ ಬೇಡಿಕೆ ಏನನ್ನೋಣ? Q not. ಇದೇನಿದು? Q not. ನಂತರದ ಬೇಡಿಕೆ Q1 ಅನ್ನೋಣ. ಬೇಕಾದ ಅನ್ಕೋಬಹುದು, ಇದನ್ನ Q1 Q2 ಅನ್ಕೋಬಹುದು. ನಾವ್ ಹಿಂಗ ಅನ್ಕೋತೀವಿ ಅಷ್ಟೇ. ಮೊದಲಿನ ಬೆಲೆಯನ್ನ ಪಿ not ಅನ್ಕೊಳ್ಳೋಣ, ಈಗಿನ ಬೇಡಿಕೆ P1 ಅಂತ ಅನ್ಕೊಳ್ಳೋಣ. ಇಲ್ಲಿ ಬೇಡಿಕೆಯಲ್ಲಿನ ಶೇಕಡಾವಾರು ಬದಲಾವಣೆ ಅಂದ್ರ Q naught minus Q1 by Q into 100 ಅಂದಂಗ. ನೋಡ್ರಿ, ನೀವು ಮೊದಲನೇ ಟೆಸ್ಟ್ ನಲ್ಲಿ 50 ಮಾರ್ಕ್ಸಿನ ಒಂದು ಟೆಸ್ಟ್ ಆಯ್ತು. ಮೊದಲೇ ಸಲ ಟೆಸ್ಟ್ ಇಟ್ಟಾಗ 40 ಮಾರ್ಕ್ಸ್ ತಗೊಂಡಿದ್ರಿ.
ಅದ ಟೆಸ್ಟ್ ಇನ್ನೊಮ್ಮೆ ಇಟ್ಟಿವಿ, 45 ತಗೊಂಡಿರಿ. ಎಷ್ಟು ಹೆಚ್ಚಿಗೆ ತಗೊಂಡ್ರಿ? 5 ತಗೊಂಡ್ರಿ. ಎಷ್ಟಕ್ಕೆ 5 ಹೆಚ್ಚಿಗೆ ತಗೊಂಡ್ರಿ? 50ಕ್ಕೆ. ಶೇಕಡ ಎಷ್ಟಾತು ಮಾಡ್ಬೇಕಲ್ಲ, ಅದು ಹೆಂಗ? 5 ಹೆಚ್ಚುವರಿ ಪಡೆದಿರ್ತಕ್ಕಂಥ ಅಂಕಗಳು ಅಂದ್ರ 45 minus 40 divided by ಎಷ್ಟಕ್ಕೆ? 50ಕ್ಕೆ. ನಾನು ಎಷ್ಟಕ್ಕೆ ಕೇಳಿದ್ದೀನಿ? 100ಕ್ಕೆ. ಹೌದಾ? 0 0 ಕ್ಯಾನ್ಸಲ್, ಐದೊಂದ್ಲೆ ಐದೆರಡ್ಲೆ 10, ಐದೆರಡ್ಲೆ 10. ಎಷ್ಟು ಪರ್ಸೆಂಟೇಜ್ ಹೆಚ್ಚು ತಗೊಂಡ್ರಿ ನೀವು? 10% ಹೆಚ್ಚಿಗೆ ತಗೊಂಡ್ರಿ. ಹಂಗ ಎಷ್ಟಕ್ಕೆ? ಕ್ಯೂಗೆ ಬೇಡಿಕೆ, ಮೊದಲನೇ ಬೇಡಿಕೆ ಕ್ಯೂ ಅದು, ಕ್ಯೂ not ಅದು. ಈಗ Q naught minus Q1 by Q naught into 100 ಅಂದ್ರ ಬೇಡಿಕೆಯಲ್ಲಿನ ಶೇಕಡಾವಾರು ಬದಲಾವಣೆ. ಅದನ್ನೇ ಏನಂತ ಬರಿತೀವಿ ನಾವು? ಡೆಲ್ಟಾ ಕ್ಯೂ ಅಂತ ಯಾಕೆ ಬರ್ತೀವಿ? ಇಷ್ಟೇ ಡೆಲ್ಟಾ ಕ್ಯೂ ಇದು. ಈ ಕ್ಯೂ not ಎಲ್ಲಿ ಹೋತು ಅನ್ನೋದು ನೋಡ್ಬೇಕು ನಾವು. ಡಿವೈಡೆಡ್ ಬೈ ಬೆಲೆಯಲ್ಲಿನ ಶೇಕಡಾವಾರು ಬದಲಾವಣೆ, ಅದು ಕೂಡ ಏನು? P naught minus P1 divided by P naught into 100. ಈಗ ನೋಡ್ರಿ, ಈ 100 ಈ 100 ಕಡತ್ ಹೋಗವ ಇಲ್ಲ? ಹೋಗವಿಲ್ಲ. Q naught minus Q1 ಅಂದ್ರೆ ಏನು? ಡೆಲ್ಟಾ ಕ್ಯೂ, ಹೌದಾ? ಕೆಳಗೆ ಏನು ಉಳಿತು? ಕ್ಯೂ not ಉಳಿತು. ಡಿವೈಡೆಡ್ ಬೈ, ಇದು ಹಿಂಗಿದ್ದದ್ದು ಹಿಂಗ ಹಚ್ತೀನಿ, ಹಚ್ಚಲೇ ಬೇಡ, ನನ್ನ ಬೋರ್ಡ್ ಸಣ್ಣದಾಗ್ಯದ ಅಂತ ಹಂಗ ಹಚ್ಚಕತ್ತೀನಿ. P naught minus P1 ಅಂದ್ರ ಡೆಲ್ಟಾ ಪಿ. ಕೆಳಗೆ ಏನು ಉಳಿತು? ಪಿ not ಉಳಿತು. ಇದನ್ನೊಂದು ಸ್ವಲ್ಪ ಚೇಂಜ್ ಮಾಡಿ ಹಚ್ಚೋಣ ಅಂತ. ಡೆಲ್ಟಾ ಕೆಳಗೆ ಡೆಲ್ಟಾ ಹಚ್ಚೋಣ. ಡೆಲ್ಟಾ ಕ್ಯೂ ಡಿವೈಡೆಡ್ ಬೈ, ಇದು ಡಿವೈಡ್ ಅದಲ್ಲ, ಇನ್ನೊಂದ್ಸಲ ಇಂಟು ಮಾಡೋಣ. ಅದೇನ್ ಮಾಡೋಣ? ಇಂಟು ಮಾಡೋಣ. ಇಂಟು ಮಾಡಿದಾಗ ಏನಾಕೈತಿ? ವ್ಯುತ್ಕ್ರಮ ಆಕೈತಿ, ಹೌದಲ್ಲ? ಡಿವೈಡೆಡ್ ಬೈ ಹೋಗಿ ಇಂಟು ಆಯ್ತಂದ್ರ ರೆಸಿಪ್ರೋಕಲ್ ಆಕೈತಿ. ರೆಸಿಪ್ರೋಕಲ್ ಆದಾಗ ಏನ್ ಬರ್ತೈತಿ? P naught by delta P ಬರ್ತೈತಿ. ಇವಾಗ ನೋಡ್ರಿ, delta Q by Q naught into, sorry, Q naught ಐತಿ, ಡೆಲ್ಟಾ ಪಿ ಇಲ್ಲಿ ಹಚ್ಚು, delta P, delta Q by delta P. ಇಲ್ಲೇನದ? P not ಅದ. ಇಲ್ಲೇನದ? ಕ್ಯೂ not ಅದ. ಸೇಮ. ಈ ನಾಟ್ ಅನ್ನು ಅಟ ತೆಗ್ದ ನೀವ ಇಲ್ಲಿ. ನಾವು ಎದಕ್ ಚೇಂಜ್ ಆಗಿದೆ? ಪಿ ಗೆ ಚೇಂಜ್ ಆಗಿದೆ. ಎದಕ್ ಚೇಂಜ್ ಆಗಿದೆ? ಕ್ಯೂಗೆ ಚೇಂಜ್ ಆಗಿದೆ. ನಾವು ಸುಮ್ಮನೆ ನಿಮ್ಗೆ ತಿಳುವಳಿಕೆ ಈ ಸಲಾಗಿ ನಾಟ್ ಅಂತ ಇಟ್ಕೊಂಡಿದ್ದೆ ಅಷ್ಟೇ. ಅವ ಏನ್ ಮಾಡ್ಯಾನ? ನಾಟ್ ಇಟ್ಕೊಂಡಿಲ್ಲ. ಏನ್ ಇಟ್ಕೊಂಡಾನ? ಪಿ ಮತ್ತು ಕ್ಯೂ ಇಟ್ಕೊಂಡಾನ. ಗೊತ್ತಾಯ್ತು ಈ ಇಕ್ವೇಶನ್ ಹೆಂಗ್ ಬಂತ ಅನ್ನೋದು, ಸೂತ್ರ ಹೆಂಗ್ ಡಿರೈವ್ ಆಯ್ತು ಅನ್ನೋದು. ಇನ್ನೊಂದ್ಸಲ ಹೇಳ್ತೀವಿ ನಾವು, ಬೇಕಿದ್ರೆ ಈ ನಾಟ್ಗಳನ್ನು ತೆಗೆದು ಬಿಡೋಣ ಅಂತ. ಒನ್ ಇರ್ಲಿ ಅದು.
ಈಗ ನೋಡಿ, ಕ್ಯೂ ಬೆಲೆಗೆ ಬದಲಾವಣೆ ಏನು? Q minus Q1. Q ಬೇಡಿಕೆಗೆ, ಪಿ ಬೆಲೆಗೆ ಬದಲಾವಣೆ ಏನು? P minus P1. ಶೇಕಡಾವಾರು ಮಾಡಾಕ ಆ ಕ್ಯೂ ಬೈ ಮಾಡಿ ಇಂಟು 100 ಮಾಡ್ಬೇಕು. Q minus Q1 by Q into 100 whole divided by P minus P1 by P into 100 ಮಾಡಿದಾಗ ಈ 100 ಈ 100 ಏನು ಕ್ಯಾನ್ಸಲ್. ಅಂಶ ಮತ್ತು ಛೇದದಲ್ಲಿ ಸಮನಾದ ಅಂಶಗಳಿದ್ರೆ ತೆಗೆದು ಬಿಡ್ತೀವಿ. Yes, Q minus Q1 ಅಂದ್ರೇನು? Delta Q. P minus P1 ಅಂದ್ರೇನು? Delta P. By Q ಇದಕ್ಕೆ ಇಡ್ತೀವಿ, ಬೈ ಪಿ ಇದಕ್ಕೆ ಇಡ್ತೀವಿ. ಇದನ್ನ ಮ್ಯಾಲೆ ಒಯ್ತೀವಿ. Delta Q by Q into ಮಾಡಿದಾಗ ಡೆಲ್ಟಾ ಪಿ ಬೈ ಪಿ ಹೋಗಿ ಏನಾಕೈತಿ? ಪಿ ಬೈ ಡೆಲ್ಟಾ ಪಿ ಆಕೈತಿ. ಇದನ್ನೊಂದು ಸ್ವಲ್ಪ ಅರೇಂಜ್ಮೆಂಟ್ ಮಾಡಿ ಇಟ್ಕೊಂಡ್ರೆ, ಡೆಲ್ಟಾ ಕೆಳಗೆ ಡೆಲ್ಟಾ ಇಟ್ಕೊಂಡ್ರೆ, ಡೆಲ್ಟಾ ಕ್ಯೂ ಕೆಳಗ delta P, P by Q. Correct ಬಂತ? ಬೇಡಿಕೆ ಸ್ಥಿತಿಸ್ಥಾಪಕತ್ವ ಹೆಂಗ್ ಬಂತ ಗೊತ್ತಾಯ್ತಾ? ಎಕ್ಸಾಮ್ದಲ್ಲಿ ಈ ಪ್ರಾಬ್ಲಮ್ ಬಂದಾಗ ಇಷ್ಟೆಲ್ಲ ಡಿಟೇಲ್ ಬಿಡಿಸ್ಬೇಕಾಗಿಲ್ಲ. ನಾ ಎದಕ್ಕೆ ಹೇಳ್ದೆ? ಸೂತ್ರ ಹೆಂಗ್ ಬಂತು ಅನ್ನೋದನ್ನ ಹೇಳೋ ಸಲುವಾಗಿ ನಿಮ್ಗೆ ಹೇಳ್ದೆ. ಈಗ ನೋಡಿ, ಡೆಲ್ಟಾ ಪಿ ಎಷ್ಟೈತಪ್ಪ? ಡೆಲ್ಟಾ ಪಿ ಅಂದ್ರೇನು? ಬೆಲೆಯಲ್ಲಿನ ಬದಲಾವಣೆ. ಬೆಲೆಯಲ್ಲಿನ ಬದಲಾವಣೆ. ಡೆಲ್ಟಾ ಪಿ ಅಂದ್ರೆ ಬರೇ ಬದಲಾವಣೆ. ಇಡೀ ಒಳಗೆ ಶೇಕಡ ಬರ್ತೈತೆ. ಬೆಲೆಯಲ್ಲಿ ಬದಲಾವಣೆ ಎಷ್ಟಾಯ್ತು? 7 minus 5. Plus minus ಏನು ಹಿಡಿಯಕ್ ಹೋಗ್ಬೇಡ. 7 ಮೈನಸ್ 5 ಅಂದ್ರೆ 2. ಬೇಡಿಕೆಯಲ್ಲಿನ ಬದಲಾವಣೆ 15 ಇತ್ತು, ಎಷ್ಟಾಯ್ತು? 12 ಆಯ್ತು. ಅಲ್ಲಿನೂ ಕೂಡ 12 ಮೈನಸ್ 15 ಅನ್ಬೇಡ. ಅದು 15 ಎಷ್ಟಾಗೈತೆ ಅಂತ ಅಷ್ಟೇ ಹೇಳ್ಬೇಕು. 15 ಮೈನಸ್ 12 ಎಷ್ಟಾಯ್ತು? 3. ಎಸ್, ಡೆಲ್ಟಾ ಕ್ಯೂ ಎಷ್ಟದ? 3. ಡೆಲ್ಟಾ ಪಿ ಎಷ್ಟದ? 2. ಇಂಟು ಮೊದಲಿನ ಪಿ 5 ಅದ, ಮೊದಲಿನ ಕ್ಯೂ ಎಷ್ಟದ? 15 ಅದ. ಐದು ಒಂದ್ಲೆ ಐದು ಮೂರ್ಲೆ, ಮೂರು ಮೂರು ಕ್ಯಾನ್ಸಲ್. ಎಷ್ಟು ಉಳಿತು? ಎರಡಲ್ಲ, 1/2. ಹೌದಲ್ಲ? 1/2. 1/2 means 0.5. ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಷ್ಟಾತು? 0.5. ಬರಿಬೇಕು, ಬೇಡಿಕೆ ಸ್ಥಿತಿಸ್ಥಾಪಕತ್ವ 0.5 ಆಗಿದೆ. 0.5ನ್ನ ಇಲ್ಲಿ ಕೂಡ ಮೈನಸ್ ಮಾಡಿದ. ನನ್ನ ಬುಕ್ನಾಗ ಹೆಂಗ್ ಮಾಡಿದಾನಂದ್ರ, ಅಲ್ಲಿ 12 ಮೈನಸ್ 5 ಇಟ್ಕೊಂಡ. ಇದನ್ನ 12 ಮೈನಸ್ 5 ಇಟ್ಕೊಂಡ. 12 ಮೈನಸ್ 5 ಅಂದಾಗ ಏನ್ ಬರ್ತೈತಿ ಇದು?
ಮೈನಸ್ ಬರ್ತದ. ಈ ಮೈನಸ್ ಅನ್ನ ಇಲ್ಲಿ ತುಂಬಿದಾಗ ಇಡಿ ಏನಾಗ್ತದ? ಮೈನಸ್ ಬರ್ತದ. ಇಡಿಗೆ ಮೋಡ್ ಹಾಕುದು. ಏನ್ ಹಾಕುದು? ಇಡಿಗೆ ಮೋಡ್ ಹಾಕಿದಾಗ 0.5. ಮೋಡ್ ಅಂದ್ರ ಮೈನಸ್ ಅಂತ ತೆಗೆದು ಏನ್ ಮಾಡ್ತೀವಿ ನಾವು? ಪ್ಲಸ್. ನೇರವಾಗಿ ಈಗ ಬಿಡಿಸಿದ್ರು ಕೂಡ ಏನ್ ತಪ್ಪಿಲ್ಲ, ಮಾರ್ಕ್ಸ್ ಅನ್ನ ಕೊಡ್ಲೇಬೇಕು. ಇಡಿ ಎಷ್ಟು ಬಂತು? 0.5. 0.5 ಏನದ? Less than 1. 0.5 ಏನದ? Less than 1. ಸುಮ್ಮನೆ ಎಕ್ಸ್ಟ್ರಾ ಮಾಡ್ತೀನಿ. ಲೆಸ್ ದ್ಯಾನ್ 1 ಅಂದ್ರ ಮಧ್ಯದಿಂದ ಕೆಳಗೆ ಬರ್ತದ, ಮ್ಯಾಲ ಬರ್ತೈತೆ? ಎಸ್, ಒಂದು ಮತ್ತು ಸೊನ್ನೆಯ ಮಧ್ಯದಲ್ಲಿ ಬರ್ತದೆ. ಒಂದು ಮತ್ತು ಸೊನ್ನೆಯ ಏನ್ ಬರ್ತದೆ? ಸ್ಥಿತಿ ಸ್ಥಾಪಕತ್ವ. ಏನ್ ಬರ್ತದ? ಸ್ಥಿತಿಸ್ಥಾಪಕತ್ವ. ಸ್ಟಾಪ್.